ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು 4.5 ಎಕರೆ ಒಳ್ಳೆ ಅಗ್ರಿಕಲ್ಚರ್ ಲ್ಯಾಂಡನ್ನ ನೋಡೋಕೆ ಹೋಗ್ತಿದ್ದೀವಿ. ಒಂದು ನೆಗ್ಲೆಕ್ಟೆಡ್ ಕಾಫಿ ಎಸ್ಟೇಟ್ ಅಂತ ಹೇಳ್ಬೋದು. ಪೂರ್ತಿ ಕಾಫಿ ಎಸ್ಟೇಟ್ ಇತ್ತು ಮೊದಲು, ಅದು ಪೂರ್ತಿ ಮೇಂಟೈನ್ ಮಾಡದೆ ಅನ್ಮೇಂಟೈನ್ ತೋಟ ಆಗಿದೆ. ಬೆಸ್ಟ್ ಲೊಕೇಶನ್, ಒಂದು ಒಳ್ಳೆ ಮಲೆನಾಡು ಪ್ರದೇಶದಲ್ಲಿ ಈ ಪ್ರಾಪರ್ಟಿ ಇದೆ. ನೋಡಿ, ರೋಡ್ ಆ್ಯಕ್ಸಿಸ್ ನೀವು ನೋಡ್ತಿದ್ದೀರಾ. ಈ ರೋಡ್ಗೆ ನಿಮಗೆ ಪ್ರಾಪರ್ಟಿ ಟಚ್ ಬರುತ್ತೆ. 4.5 ಎಕರೆ ರೆಕಾರ್ಡ್ ಬರುತ್ತೆ, 5 ಎಕರೆ ಬೌಂಡ್ರಿ ಬರುತ್ತೆ. ನೋಡಿ, ಪ್ರಾಪರ್ಟಿ ಅಕ್ಕಪಕ್ಕ ಹಳ್ಳಿಗಳಿದೆ ಮತ್ತು ಮನೆಗಳಿದೆ. ನಿಮಗೆ ಇನ್ನೊಂದು ವಿಶೇಷತೆ ಈ ಪ್ರಾಪರ್ಟಿ ಬಗ್ಗೆ ಹೇಳೋದಾದರೆ, ನಮಗೆ ಈ ಏರಿಯಾದಲ್ಲಿ ಜಾಸ್ತಿ ಸ್ಟೀಪ್ ಮತ್ತು ಟೇಪರ್ ಇರೋ ಜಾಗಗಳೇ ಸಿಗುತ್ತೆ. ಬಟ್ ನಾವು ಇವಾಗ ನೋಡ್ತಿರುವಂಥ ಪ್ರಾಪರ್ಟಿ ನಿಮಗೆ 80% ಲೆವೆಲ್ ಇದೆ, ಒಂದು 20% ಟೇಪರ್ ಬರುತ್ತೆ. ಒಂದು ಒಳ್ಳೆ ಬೌಂಡ್ರಿ, ಒಂದು ಒಳ್ಳೆ ಶೇಪ್ ಇದೆ ಪ್ರಾಪರ್ಟಿಗೆ. ಹಾಗೆ ಈ ಪ್ರಾಪರ್ಟಿಯಿಂದ ನೋಡಿ ನಿಮಗೆ ಒಳ್ಳೆ ಬೆಟ್ಟ ಗುಡ್ಡಗಳ ವ್ಯೂ ಕಾಣುತ್ತೆ. ಬ್ಯೂಟಿಫುಲ್ ಲೊಕೇಶನ್ ಇದಾಗಿದೆ. ಈ ಪ್ರಾಪರ್ಟಿಯ ಲೊಕೇಶನ್ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಬರುತ್ತೆ. ಮೂಡಿಗೆರೆಯಿಂದ ಈ ಪ್ರಾಪರ್ಟಿಗೆ 16ರಿಂದ 17 ಕಿಲೋಮೀಟರ್ಗಳಾಗುತ್ತೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಮುಂಚೆ ತುಂಬ ಕಂಡೀಷನ್ ಆಗಿರೋ ಕಾಫಿ ಎಸ್ಟೇಟ್ ಆಗಿತ್ತಿದು. ಬಟ್ ಈ ಪ್ರಾಪರ್ಟಿ ಓನರ್ ಬೆಂಗಳೂರಿನವರು ಆಗಿರೋದ್ರಿಂದ, ಬೆಂಗಳೂರಲ್ಲಿ ಇರೋದ್ರಿಂದ ಮೇಂಟೈನ್ ಕಮ್ಮಿ ಮಾಡಿದ್ದಾರೆ. ಒಳ್ಳೆ ಕಂಡೀಷನ್ ಕಾಫಿ ತೋಟ ಇದಾಗಿತ್ತು. ಇವಾಗ ನೋಡಿ ಪೂರ್ತಿ ನೆಗ್ಲೆಕ್ಟೆಡ್ ಕಾಫಿ ತೋಟ ಇದಾಗಿದೆ. ತುಂಬ ಒಳ್ಳೆ ರೀತಿಯಲ್ಲಿ ಈ ಪ್ರಾಪರ್ಟಿನ ಡೆವಲಪ್ ಮಾಡ್ಬೋದು. ಒಳ್ಳೆ ಕಂಡೀಷನ್ ಕಾಫಿ ಮತ್ತು ಮೆಣಸು ಅಡಿಕೆನ ಈ ಜಾಗದಲ್ಲಿ ಬೆಳಿಬೋದು. ಇನ್ನೂ ಹಲವಾರು ಮಿಶ್ರ ಬೆಳೆಗಳು, ಸಾಂಬಾರು ಪದಾರ್ಥಗಳನ್ನು ಕೂಡ ಈ ಜಾಗದಲ್ಲಿ ಬೆಳಿಬೋದು. ಸಾಯಿಲ್ ತುಂಬ ಚೆನ್ನಾಗಿದೆ, ತುಂಬ ಕಾಡು ಮರಗಳಿದೆ. ನಿಮಗೆ ಒಂದು 2-3 ಲಕ್ಷ ನೀವು JCB ತೊಗೊಂಬಂದು ಖರ್ಚು ಮಾಡಿದ್ರೆ ಅಲ್ಟಿಮೇಟ್ ಪ್ರಾಪರ್ಟಿ ಮಾಡ್ಬೋದು. ಒಂದು ಫಾರ್ಮ್ ಹೌಸ್ ಮಾಡೋದಕ್ಕೆ, ಒಂದು ಒಳ್ಳೆ ಕಾಫಿ ತೋಟ ಮಾಡೋದಕ್ಕೆ the best area ಅಂತ ಹೇಳ್ತೀನಿ. ಬೆಸ್ಟ್ ಜಾಗ, ಮಲೆನಾಡ ಮಡಿಲಲ್ಲಿರುವಂಥ ಜಾಗ ಇದಾಗಿದೆ. ಹಾಗೆ ಪ್ರಾಪರ್ಟಿ ತನಕ ನಿಮಗೆ ರೋಡ್ ಆ್ಯಕ್ಸೆಸ್ಸು ಸೂಪರ್ ಆಗಿದೆ. ಸ್ಟೇಟ್ ಹೈವೇಯಿಂದ ಕೂಡ ನಿಯರ್ ಆಗುತ್ತೆ. ಹಾಗೆ ಪ್ರಾಪರ್ಟಿ ತನಕನೂ ಟಾರ್ ರೋಡ್ ಆ್ಯಕ್ಸೆಸ್ ಇದೆ. ಹೋಮ್ ಸ್ಟೇ ರೆಸಾರ್ಟ್ ಮಾಡೋದಕ್ಕೂ ಈ ಜಾಗ ಸೂಕ್ತವಾಗಿದೆ. ಆಮೇಲೆ ನಿಮಗೊಂದು ಅರ್ಧ ಎಕರೆ ಎಕ್ಸ್ಟೆಂಟ್ ಕೂಡ ಜಾಸ್ತಿ ಬರುತ್ತೆ. 4.5 ಎಕರೆ ರೆಕಾರ್ಡ್ ಬರುತ್ತೆ, 5 ಎಕರೆ ಬೌಂಡ್ರಿ ಬರುತ್ತೆ. ಮತ್ತು ಸುತ್ತ ಫೆನ್ಸಿಂಗ್ ಆಗಿದೆ ಈ ಪ್ರಾಪರ್ಟಿ.
ನೀವು ಸ್ವಲ್ಪ ಜಂಗಲ್ ಥರ ಬೆಳೆದಿದೆ, ಕಾಡು ಮರಗಳು ಗಿಡ ಮರಗಳೆಲ್ಲ ಬೆಳೆದಿರೋದ್ರಿಂದ ಸ್ವಲ್ಪ ಕ್ಲೀನ್ ಮಾಡಿಸ್ಕೊಂಡ್ರೆ ಇನ್ನೂ ಸೂಪರಾಗಿ ಕಾಣುತ್ತೆ. ಟೈಟಲ್ ಕ್ಲಿಯರ್ ಇದೆ, ಒಂದು ಪ್ರಾಪರ್ ಶೇಪ್ ಇದೆ, ಒಂದು ಬಾಕ್ಸ್ ಶೇಪ್ ಅಂತ ಹೇಳ್ಬೋದು ಅಥವಾ ಸ್ಕ್ವೇರ್ ಶೇಪ್ ಅಂತ ಹೇಳ್ಬೋದು. ಒಂದು ಒಳ್ಳೆ ಶೇಪಲ್ಲಿರುವಂಥ ಜಾಗ ಇದಾಗಿದೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂತಂದರೆ ಒಂದು ಎಕರೆಗೆ 28 ಲಕ್ಷ ಪ್ರೈಸ್ ಕೋಟಿಂಗ್ ಮಾಡ್ತಿದ್ದಾರೆ. ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್ ಆಗೋ ಚಾನ್ಸಸ್ ಇದೆ. ಬೆಸ್ಟ್ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ, ಒಳ್ಳೆ ಏರಿಯಾದಲ್ಲಿದೆ. ಈ ಥರ ಪ್ರಾಪರ್ಟಿನ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಹಾಗೆ ಸೇಫ್ಟಿ ಜಾಗ, ಒಂದು ಮನೆ ಕಟ್ಬಿಟ್ಟು ಸೇಫ್ಟಿ ಜಾಗ, ಅಕ್ಕಪಕ್ಕದಲ್ಲಿ ಮನೆಗಳು ಮತ್ತು ಹಳ್ಳಿಗಳಿರೋದ್ರಿಂದ ಏನೂ ತೊಂದರೆ ಇಲ್ಲ. ಅಕ್ಕಪಕ್ಕದ ಹಳ್ಳಿಗಳಲ್ಲೇ ನಿಮಗೆ ಕಾಫಿ ತೋಟ ಏನಾದ್ರು ಮಾಡ್ತೀವಿ ಅಂತಂದರೆ ಕೆಲಸ ಮಾಡೋರು ಸಿಗ್ತಾರೆ. ಹಾಗಾಗಿ ಏನು ಯಾವುದೇ ರೀತಿ ಲೇಬರ್ ಸಮಸ್ಯೆ ಇಲ್ಲ. ಒಂದು ಮಲೆನಾಡ ಮಡಿಲಲ್ಲಿ ಒಂದು ಒಳ್ಳೆ ಜಾಗ ಖರೀದಿ ಮಾಡಬೇಕು ಅಂದರೆ ಒಂದು 5 ಎಕರೆಯಲ್ಲಿ ನೋಡ್ತಿರೋದಕ್ಕೆ ಇದು the best property ಅಂತ ಹೇಳ್ತೀನಿ. ನೋಡಿ ರೋಡ್ ಆಕ್ಸೆಸ್ ಹೇಗಿದೆ ಅಂತ ನೀವು ನೋಡ್ತಿದ್ರೆ ಇವಾಗ. ಇದೇ ಥರ ಸಿಮೆಂಟ್ ರೋಡ್ ಪೂರ್ತಿ ಇದೆ ಮತ್ತು ಒಳ್ಳೆ ವಾಟರ್ ಸೋರ್ಸ್ ಇದೆ. ನೋಡಿ ಪಕ್ಕದಲ್ಲೇ ಟ್ಯಾಂಕ್ ಕೂಡ ಇದೆ. ಪ್ರಾಪರ್ಟಿಯ ಒಂದು ಸೈಡ್ಗೆ ಸಿಮೆಂಟ್ ರೋಡ್ ಬರುತ್ತೆ, ಇನ್ನೊಂದು ಸೈಡ್ ಮಡ್ ರೋಡ್ ಬರುತ್ತೆ. ಕಾರ್ನರ್ ಪ್ರಾಪರ್ಟಿ ಅಂತ ಹೇಳ್ಬೋದು ಈ ಪ್ರಾಪರ್ಟಿನ. ನೋಡಿ ಇದು ಮಣ್ಣಿನ ರಸ್ತೆ ಕೂಡ ಅಪ್ರೋಚ್ ಇದೆ. ಓವರಾಲ್ ತೊಳೆದಿದ್ರೆ the best property ಅಂತ ಹೇಳ್ತೀನಿ. ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದೆ, ಬೌಂಡ್ರಿ ಟೈಟಲ್ ಕ್ಲಿಯರ್ ಇದೆ, ರೋಡ್ ಆಕ್ಸೆಸ್ ಚೆನ್ನಾಗಿದೆ, ಒಳ್ಳೆ ವಾಟರ್ ಸೋರ್ಸ್ ಇದೆ, ಸೇಫ್ಟಿ ಜಾಗ ಅಂತ ಹೇಳ್ತಾ the best property ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ, ಮೊದಲನೇದಾಗಿ ಮೊದಲನೇ ಬಾರಿಗೆ ನಮ್ಮ ಚಾನಲ್ನ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.